ಸೋನು ನಿಗಮ್ರನ್ನು ಬ್ಯಾನ್ ಮಾಡಲಾಗಿದೆ ಕನ್ನಡ ಚಿತ್ರರಂಗದಿಂದ. ವೀಕ್ಷಕರೇ, ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಕನ್ನಡದಲ್ಲಿ ಹಾಡು ಹೇಳುವಂತೆ ಅಭಿಮಾನಿಗಳು ಬಲವಂತದಿಂದ ಸೋನು ನಿಗಮ್ರನ್ನು ಕೇಳಿದಾಗ ಅದಕ್ಕೆ ಸೋನು ನಿಗಮ್ ಅವರು ರೇಗಾಡಿ ಕೂಗಾಡಿದ್ದಾರೆ. ತುಂಬ ವಿವಾದಕ್ಕೆ ಕಾರಣವಾಗಿತ್ತು. ಯಾಕೆ ಅಂತಂದರೆ, ಸೋನು ನಿಗಮ್ರವರು ಕನ್ನಡದಲ್ಲಿ ಹಾಡು ಹಾಡಬೇಕು ಎನ್ನುವವರನ್ನು ಮತ್ತು ಬಲವಂತಪಡಿಸುವವರನ್ನು ಪಹಲ್ಗಾಮ್ ಉಗ್ರರಿಗೆ ಹೋಲಿಕೆಯನ್ನು ಮಾಡ್ತಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ಇದೇ ಕಾರಣಕ್ಕೆ ಅವರ ವಿರುದ್ಧ ಬೆಂಗಳೂರಿನ ಹಲವನಹಳ್ಳಿ ಠಾಣೆಯಲ್ಲಿ ಇವರ ವಿರುದ್ಧ ದೂರು ದಾಖಲಾಗುತ್ತೆ ಮತ್ತು FIR ಕೂಡ ದಾಖಲಾಗುತ್ತೆ. ಮೇ 5ರಂದು ಕನ್ನಡ ಚಿತ್ರರಂಗ ಸೋನು ನಿಗಮ್ರನ್ನು ಬ್ಯಾನ್ ಕೂಡ ಮಾಡುತ್ತೆ. ಕನ್ನಡ ಚಿತ್ರರಂಗ ಬ್ಯಾನ್ ಮಾಡಿ ತಮ್ಮ ನಡೆಯನ್ನು ಸಮರ್ಥಿಸಿಕೊಳ್ತಾರೆ ಮತ್ತು ಮೇ 5ರಂದು ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಕನ್ನಡ ಚಿತ್ರರಂಗದ ಮತ್ತು ಕನ್ನಡಿಗರ ಕ್ಷಮೆಯನ್ನು ಕೂಡ ಕೇಳ್ತಾರೆ. ಅದರ ಹೈಲೈಟ್ ಏನಿದೆ ಅಂತ ನೋಡೋಣ ಬನ್ನಿ. ಕನ್ನಡಿಗರನ್ನ ಪಹಲ್ಗಾಮ್ ಉಗ್ರರಿಗೆ ಹೋಲಿಕೆ ಮಾಡುವಂತಹ ಹೇಳಿಕೆಯನ್ನು ಸೋನು ನಿಗಮ್ರವರು ಕೊಟ್ಟು ಅದಕ್ಕೆ ವಿವಾದಕ್ಕೆ ಕೂಡ ಕಾರಣ ಆಗ್ತಾರೆ. ಕಡೆಗೂ ತಮ್ಮಿಂದ ಪ್ರಮಾದವಾಗಿದೆ ಎಂದು ಕ್ಷಮೆಯನ್ನು ಕೂಡ ಕೇಳ್ತಾರೆ. ಮಾರ್ಚ್ 5ರಂದು ತಮ್ಮ ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಖಾತೆಯಲ್ಲಿ ಈ ಬಗ್ಗೆ ಪೋಸ್ಟನ್ನು ಹಾಕೊಂತಾರೆ. ಸಾರಿ ಕರ್ನಾಟಕ ಎಂದು ಹೇಳಿದ್ದು, ಜೊತೆಗೆ ಕನ್ನಡಿಗರ ಪ್ರೀತಿ ಮುಂದೆ ನನ್ನ ಅಹಂಕಾರವೆಲ್ಲವೂ ನಾಶವಾಗಿದೆ ಎಂಬ ಮಾತನ್ನು ಕೂಡ ಅವರು ಹೇಳ್ತಾರೆ. ಈ ವಿವಾದ ಯಾಕಾಯಿತು ಅಂದರೆ, ಬೆಂಗಳೂರಿನಲ್ಲಿ ಇತ್ತೀಚೆಗೆ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಸೋನು ನಿಗಮ್ರವರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ. ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತಿದ್ದಂತೆ ಅಲ್ಲಿದ್ದಂತಹ ಕನ್ನಡ ಅಭಿಮಾನಿಗಳು ನೀವು ಕನ್ನಡದಲ್ಲಿ ಒಂದು ಹಾಡನ್ನು ಹಾಡಲೇಬೇಕು ಎಂದು ಒತ್ತಾಯ ಮಾಡ್ತಾರೆ. ಒತ್ತಾಯ ಮಾಡಿದಾಗ ಇದಕ್ಕಿದ್ದಂಗೆ ಸೋನು ನಿಗಮ್ರವರು ಸಿಟ್ಟಿಗೇಳ್ತಾರೆ. ಪಹಲ್ಗಾಮ್ನಲ್ಲಿ ಉಗ್ರರನ್ನು ಕೊಲ್ಲುವಾಗ ಕನ್ನಡ ಕನ್ನಡ ಎಂದು ಕೇಳಿರಲಿಲ್ಲ ಎಂದು ಮಾರ್ಮಿಕವಾಗಿ ನುಡಿದ್ರು. ಅಂದರೆ ಇಂತಹ ಒಂದು ದಬ್ಬಾಳಿಕೆ ಒಂದು ಮನಸ್ಥಿತಿಯನ್ನು ಪಹಲ್ಗಾಮ್ನಲ್ಲಿ ದಾಳಿಯಾಗಿದ್ದು ಎಂಬ ಅರ್ಥದಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಅವರ ಪ್ರಕಾರ ವೇದಿಕೆಯ ಮುಂದಿದ್ದವರು ಕನ್ನಡದಲ್ಲೇ ಹಾಡಬೇಕೆಂದು ಗಂಭೀರವಾಗಿ ಜೋರು ಮಾಡಿದರು ಎಂದು ಅವರ ಹೇಳಿಕೆಯಾಗಿತ್ತು ಮತ್ತು ಅವರ ಪ್ರಕಾರ ಅದು ತಪ್ಪಾಗಿತ್ತು ಎಂದು ಸೋನು ನಿಗಮ್ ಅವರು ಹೇಳಿಕೆಯನ್ನು ಕೊಡ್ತಾರೆ. ಇವರ ಹೇಳಿಕೆಯ ಮಾತುಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತವೆ. ಕನ್ನಡಿಗರನ್ನು ಕೆಣಕುವಂತಹ ಮಾತುಗಳೆಲ್ಲ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತವೆ. ಅದರಿಂದ ಸೋನು ಅವರು ಹಲವಾರು ಕನ್ನಡ ಪರ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರಿನ ಹಲವಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗುತ್ತೆ. ಕನ್ನಡಿಗರನ್ನು ಕೆಣಕುವ ಮೂಲಕ ಸಮಾಜದಲ್ಲಿ ಶಾಂತಿ ಭದ್ರತೆಯನ್ನು ಕೆಡಿಸುವಂತಹ ಯತ್ನವನ್ನು ಸೋನು ನಿಗಮ್ರವರು ಮಾಡ್ತಿದ್ದಾರೆ, ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹ ಮಾಡ್ತಾರೆ. ಇದರ ಪ್ರಕಾರ ಸೋನು ಅವರ ವಿರುದ್ಧ FIR ಕೂಡ ದಾಖಲಾಗುತ್ತೆ.
ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡರು, ಕನ್ನಡ ಚಳುವಳಿ ನಾಯಕ ವಾಟಾಳ್ ನಾಗರಾಜ್ ಅವರು ಕೂಡ ಮಾತನಾಡಿ, ಸೋನು ನಿಗಮ್ರವರನ್ನು ಕನ್ನಡ ಚಿತ್ರರಂಗದಿಂದ ಮತ್ತು ಕನ್ನಡ ಹಾಡುಗಳಿಂದ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಎಲ್ಲ ಕರ್ನಾಟಕದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಅವರನ್ನು ನಿಷೇಧಿಸಬೇಕು ಎಂದು ಆಗ್ರಹವನ್ನು ಕೂಡ ಮಾಡ್ತಾರೆ. FIR ದಾಖಲಾದ ನಂತರ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಸೋನು ನಿಗಮ್ರವರು ಒಂದು ವಿಡಿಯೋವನ್ನು ಬಿಡ್ತಾರೆ. ಆ ವಿಡಿಯೋ ಏನಿದೆ ಅಂತಂದರೆ, ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಕನ್ನಡ ಹಾಡನ್ನು ಹಾಡಲೇಬೇಕು ಎಂದು ರೌಡಿಗಳಂತೆ ವರ್ತನೆ ಮಾಡಿದರು, ಹಾಗಾಗಿ ನಾನು ಖಾರವಾಗಿ ಮಾತನಾಡಬೇಕಾಯಿತು ಎಂದು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತಮ್ಮ ವಿಡಿಯೋವನ್ನು ಬಿಟ್ಟಿದ್ದರು. ತಮ್ಮ ಮಾತನ್ನು ಸಮರ್ಥಿಸಿಕೊಳ್ತಾರೆ ಅವರು. ಸೋನು ನಿಗಮ್ರವರು ಕನ್ನಡಿಗರನ್ನು ಉಗ್ರವಾದಿಗಳಿಗೆ ಹೋಲಿಕೆ ಮಾಡ್ತಾರೆ. ಕ್ಷಮೆ ಕೇಳದೇ ಇದ್ದದ್ದು ಮತ್ತೆ ಕನ್ನಡಿಗರನ್ನು ಮತ್ತೆ ಕೆರಳುವಂತೆ ಮಾಡುತ್ತೆ. ಕನ್ನಡ ಚಿತ್ರ ವಾಣಿಜ್ಯ ಮಂಡಳಿಯು ಮೇ 5ರಂದು ತನ್ನ ಸಭೆಯನ್ನು ಕರೆಯುತ್ತೆ. ಸೋನು ನಿಗಮ್ರನ್ನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಕರ್ನಾಟಕದ ಎಲ್ಲ ಕಾರ್ಯಕ್ರಮಗಳಿಂದ ಬ್ಯಾನ್ ಮಾಡುವ ನಿರ್ಧಾರವನ್ನು ಕೈಗೊಳ್ತಾರೆ. ಇದರ ಬೆನ್ನಲ್ಲೇ, ಅಂದರೆ ಮೇ 5ರಂದು ಸಂಜೆ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತೊಂದು ಸಂದೇಶವನ್ನು ಹಾಕ್ತಾರೆ ಸೋನು ನಿಗಮ್ ಅವರು. ಮತ್ತೆ ತಮ್ಮ ನಡೆಯನ್ನು ಸಮರ್ಥಿಸಿಕೊಳ್ತಾರೆ. ಯಾವುದೇ ರೀತಿಯ ಕ್ಷಮೆಯನ್ನು ಕೇಳೋದಿಲ್ಲ. ನಾವು ಕನ್ನಡಿಗರನ್ನು ಎಂದೆಂದಿಗೂ ಗೌರವಿಸ್ತೇನೆ. ನಾನು ಕಾರ್ಯಕ್ರಮದಲ್ಲಿ ರೌಡಿ ಮನಸ್ಥಿತಿ ಉಳ್ಳವರನ್ನು ಜವಾಬು ಕೊಟ್ಟಿದ್ದೆ ಹೊರತು ನಾನು ಕನ್ನಡಿಗರಿಗೆ ಅವಹೇಳನ ಮಾಡಿಲ್ಲ. ಅದು ಸರಿಯೋ ತಪ್ಪೋ ಎಂಬುದು ಕನ್ನಡಿಗರೇ ತೀರ್ಮಾನ ಮಾಡ್ತಾರೆ ಅಂತ ಮಾಹಿತಿಯನ್ನು ಕೊಡ್ತಾರೆ. ಈಗ ಕೈಗೊಳ್ಳಲಾಗಿರುವ ಬ್ಯಾನ್ ನಿರ್ಧಾರವನ್ನು ನಾನು ಸ್ವಾಗತ ಮಾಡ್ತೇನೆ ಅಂತ ಕೂಡ ಅವರು ಸೋನು ನಿಗಮ್ ಅವರು ಹೇಳ್ತಾರೆ. ಈಗಲೂ ಅವರೇನು ಕ್ಷಮೆ ಕೂಡ ಕೇಳುವ ಸ್ಥಿತಿಯಲ್ಲಿ ಇಲ್ಲ. ಆದರೆ ರಾತ್ರಿ ಹೊತ್ತಿಗೆ ತಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ತಾರೆ. ಬದಲಾಯಿಸ್ಕೊಂಡು ತಮ್ಮ ಕ್ಷಮೆಯನ್ನು ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾರೆ. ವೀಕ್ಷಕರೇ, ಇಷ್ಟೊತ್ತು ಸೋನು ನಿಗಮ್ರವರ ಹೇಳಿಕೆಯ ಬಗ್ಗೆ ಮಾಹಿತಿಯನ್ನು ಪಡೆದ್ರಿ. ಇದೇ ರೀತಿ ನಿಮಗೆ ಪ್ರತಿದಿನ ಮಾಹಿತಿಗಳು ಅಪ್ಡೇಟ್ ಬೇಕು ಅಂತಂದರೆ ನಮ್ಮ VS TVಯನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you, thank you very much.